ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಕ್ಯಾಂಪ್ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಸಮಸ್ಯೆ ಪರಿಹಾರಕ್ಕಾಗಿ ಕ್ಯಾಂಪ್ ಮಾಡಿದಲ್ಲ, ಅದು ನಾಳೆಯಿಂದ ಸ್ಟಾರ್ಟ್ ಆಗ್ತಿದೆ. ಅಂದ್ರೆ ಇಪ್ಪತ್ತೇಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ ಮೂರನೇ ತಾರೀಕಿನಿಂದ ಇಪ್ಪತ್ತೊಂಬತ್ತು ಡಿಸೆಂಬರ್ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ ಮೂರು ಮೂರು ದಿನಗಳ ಕಾಲ ನಡೆಯುತ್ತೆ. ಸೊ ಇದರಲ್ಲಿ ನಾನು ಡಾಕ್ಯುಮೆಂಟ್ಸ್ ಹೇಳಿದ್ದೆ, ಹಿಂದಿನ ವಿಡಿಯೋಸ್ಗಳಲ್ಲಿ ನಿಮ್ಗೆ ಡಾಕ್ಯುಮೆಂಟ್ಸ್ ಹೇಳಿ, ಅದರ ಜೊತೆಯಲ್ಲಿ ಇವಾಗ ಮತ್ತೊಂದು ಡಾಕ್ಯುಮೆಂಟ್ಸ್ ಅನ್ನ ತಗೊಂಡು ಹೋಗ್ಬೇಕು ಅಂತ ಇಲ್ಲಿ ಸರ್ಕಾರ ಸೂಚನೆಯನ್ನು ಕೊಟ್ಟಿದ್ದಾರೆ, ಅಧಿಕಾರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದೊಂದು ಯಾವ ಡಾಕ್ಯುಮೆಂಟ್ಸ್ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ನೋಡಿ, ಅಂತವ್ರಿಗೆ ಒಂದು ಗುಡ್ ನ್ಯೂಸ್ ಇರುವಂತದ್ದು ನಿಮ್ಗೆ ಪ್ರೂಫ್ ಸಮೇತವಾಗಿ ತೋರಿಸ್ತೀನಿ. ಸೊ ಯಾಕೆ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಮತ್ತೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸ್ಟೇಟಸ್ ಅನ್ನ ಇವಾಗ ನೀವೇ ಚೆಕ್ ಮಾಡ್ಕೋಬಹುದು, ಅದನ್ನು ಕೂಡ ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದನೇ ಕಂತಿನ ಹಣ ಬಂದು ನಮ್ಗೆ, ಆದ್ರೆ ಎರಡು, ಮೂರು ಮತ್ತೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ. ನಾಲ್ಕನೇ ಕಂತಿನ ಹಣ ಇವಾಗ ಬಿಡುಗಡೆ ಆಗಿದೆ. ನಾಲ್ಕನೇ ಕಂತಿನ ಹಣದ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಮೊದಲನೇ ಕಂತಿನ ಹಣ ಬಂದು ಯಾರಿಗೆ ಎರಡು ಮತ್ತೆ ಮೂರನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಅವ್ರು ಏನ್ ಮಾಡ್ಬೇಕು ಅದ್ರ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಕೆಲವರು ಕಾಮೆಂಟ್ ಮಾಡ್ತಾ ಇದ್ರು, ನಾನು ಗೃಹಲಕ್ಷ್ಮಿ ಯೋಜನೆ ಕ್ಯಾಂಪ್ ವಿಡಿಯೋ ಬಗ್ಗೆ ಮಾಡಿದಾಗ ನಮ್ಮ ಊರಿನಲ್ಲಿ ಗ್ರಾಮ ಪಂಚಾಯತಿ ಇಲ್ಲ, ನಾವು ಎಲ್ಲಿಗೆ ಹೋಗ್ಬೇಕು ಅಂತ ಕಾಮೆಂಟ್ ಅನ್ನ ಮಾಡಿದ್ರು. ಇದೆಲ್ಲರ ಬಗ್ಗೆ ಡೌಟ್ ಅನ್ನ ಕ್ಲಿಯರ್ ಮಾಡ್ತೀನಿ ಒಂದು ವಿಡಿಯೋದಲ್ಲಿ. ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ. ಸ್ಕಿಪ್ ಮಾಡ್ತು ಅಂತಂದ್ರೆ ನಿಮ್ಗೆ ಏನು ಕೂಡ ಅರ್ಥ ಆಗೋದಿಲ್ಲ. ಸೊ ಓಕೆ, ಅದಕ್ಕೂ ಅದಕ್ಕೆ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ, ವಿಡಿಯೋನ ಕಂಪ್ಲೀಟ್ ಆಗಿ ಪೂರ್ತಿ ವಾಚ್ ಮಾಡಿ. ಸೊ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೀಯಾಗಿ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಗೃಹಲಕ್ಷ್ಮಿ ಯೋಜನೆಯ ಕ್ಯಾಂಪ್ಗೆ ಹೋಗ್ಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ತಗೊಂಡು ಹೋಗ್ಬೇಕು ಅಂತ ನಿಮ್ಗೆ ಹಿಂದಿನ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಟ್ಟಿದೆ. ಆದ್ರೆ ಇವತ್ತು ಅಧಿಕಾರಿಗಳೇ ಅಧಿಕೃತವಾಗಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ತಗೊಂಡು ಹೋಗ್ಬೇಕು, ಯಾವೆಲ್ಲ ದಾಖಲೆಗಳನ್ನ ತಗೊಂಡು ಹೋಗ್ಬೇಕು ಅಂತ ಅನ್ನುವಂತ ಒಂದು ಇನ್ಫಾರ್ಮೇಶನ್, ಒಂದು ನ್ಯೂ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಅಧಿಕಾರಿಗಳು ಅಧಿಕೃತವಾಗಿ ಹೇಳಿರುವಂತಹ ದಾಖಲೆಗಳು ಯಾವ್ಯಾವು ಅಂತಂದ್ರೆ ಹೊಸದಾಗಿ ಕೂಡ ಒಂದು ಆಡ್ ಮಾಡಿದ್ದಾರೆ, ಯಾವ್ದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿರುವಂತಹ ಮಹಿಳೆಯರ ಆಧಾರ್ ಕಾರ್ಡ್, ಜೊತೆಗೆ ಇನ್ನೊಂದು ಹೊಸದಾಗಿ ಆಡ್ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಹೊಸದಾಗಿ ಸೂಚಿಸಿದ್ದಾರೆ ಅಂತ ಹೇಳಿದ್ನಲ್ಲ, ಅದು ಯಾವ್ದಪ್ಪ ಅಂತಂದ್ರೆ ಪತಿಯ ಆಧಾರ್ ಕಾರ್ಡ್. ಸೊ ಓಕೆನಾ, ಗಂಡನ ಆಧಾರ್ ಕಾರ್ಡ್ ಅನ್ನ ತಗೊಂಡೋಗ್ಬೇಕಂತೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಕ್ಯಾಂಪ್ಗೆ. ಸೊ ಅದಾದ್ಮೇಲೆ ರೇಷನ್ ಕಾರ್ಡ್ ಅನ್ನ ತಗೊಂಡೋಗ್ಬೇಕಂತೆ, ಮತ್ತೆ ಬ್ಯಾಂಕ್ ಪಾಸ್ಬುಕ್ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಪಾಸ್ಬುಕ್ ಅನ್ನ ತಗೊಂಡೋಗಿ, ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ್ದು ಲಿಂಕ್ ಆಗಿಲ್ಲ ಅಂತಂದ್ರೆ ನಿಮ್ಮ ಹತ್ರ ಯಾವ ಬ್ಯಾಂಕ್ ಅಕೌಂಟ್ ಇದೆಯೋ ಅದನ್ನೇ ತಗೊಂಡೋಗಿ. ಸೊ ಓಕೆನಾ, ಈ ನಾಲ್ಕು ಡಾಕ್ಯುಮೆಂಟ್ಸ್ ಮೇನ್ ಆಗಿ ಬೇಕಾಗಿರುವಂತದ್ದು. ಮಹಿಳೆಯರ ಅಂದ್ರೆ ಫಲಾನುಭವಿಯ ಆಧಾರ್ ಕಾರ್ಡ್ ಯಾರ ಹೆಸರಿನಲ್ಲಿ ಅರ್ಜಿ ಸಲ್ಲಿಸಿದ್ರಲ್ಲ ಅವರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತೆ ಗಂಡನ ಆಧಾರ್ ಕಾರ್ಡ್ ತಗೊಂಡೋಗ್ಬೇಕು ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸಿ ತಿಳಿಸಿರುವಂತದ್ದು. ಮೂರನೇದಾಗಿ ರೇಷನ್ ಕಾರ್ಡ್ ಅನ್ನ ತಗೊಂಡೋಗ್ಬೇಕು ಅಂತ ತಿಳಿಸಿದ್ದಾರೆ, ಮತ್ತೆ ಇಲ್ಲಿ ಬ್ಯಾಂಕ್ ಪಾಸ್ಬುಕ್. ಸೊ ಓಕೆ, ಇಷ್ಟು ಡಾಕ್ಯುಮೆಂಟ್ಸ್ ಗಳು ಅಧಿಕೃತವಾಗಿ ತಿಳಿಸಿರುವಂತದ್ದು. ಸೊ ನೀವು ಎಕ್ಸ್ಟ್ರಾ ಬೇಕಾದ್ರೂ ತಗೊಂಡು ಹೋಗ್ಬೋದು. ಎಕ್ಸ್ಟ್ರಾ ಏನಪ್ಪಾ ಅಂತಂದ್ರೆ ನೀವು ಮಂಜೂರಾತಿ ಪತ್ರ, ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ಬಂದಿರುತ್ತಲ್ಲ ಮಂಜೂರಾತಿ ಪತ್ರವನ್ನು ಪತ್ರವನ್ನು ಕೂಡ ನೀವು ತಗೊಂಡು ಹೋಗ್ಬೋದು. ಸೊ ಓಕೆನಾ, ಇಷ್ಟು ಡಾಕ್ಯುಮೆಂಟ್ಸ್ಗಳು ಇಲ್ಲಿ ತಗೊಂಡು ಹೋಗ್ಬೇಕಾಗುತ್ತೆ ನಾಳೆಯ ಗೃಹಲಕ್ಷ್ಮಿ ಕ್ಯಾಂಪ್ಗೆ. ಸೊ ಹಾಗಾದ್ರೆ ಇಲ್ಲಿ ಗಂಡನ ಆಧಾರ್ ಕಾರ್ಡ್ ಮತ್ತೆ ಪತಿಯ ಆಧಾರ್ ಕಾರ್ಡ್ ಏನಕ್ಕೆ ಅಂತ ನೀವು ಕೇಳ್ತಿರ್ಬೋದು. ನಿಮ್ಮ ಅಕೌಂಟ್ ಅಲ್ಲಿ ಏನಾದ್ರು ತೊಂದರೆ ಇತ್ತು ಅಂತಂದ್ರೆ ಅದನ್ನ ಅಲ್ಲೇ ಸರಿಪಡಿಸ್ತಾರೆ. ಒಂದ್ ವೇಳೆ ಸರಿಪಡಿಸೋಕ್ ಆಗಿಲ್ಲ, ಅದು ಸರಿಪಡಿಸೋಕ್ ಆಗದೆ ಇರುವಂತ ತೊಂದರೆ ಅಂತ ಏನಾದ್ರು ಗೊತ್ತಾಯ್ತು ಅಂತಂದ್ರೆ ಅದು ಫಲಾನುಭವಿಯ ಅಕೌಂಟ್ ಅಲ್ಲಿ ಆಗಿರ್ಬೋದು, ಆಧಾರ್ ಕಾರ್ಡ್ ಅಲ್ಲಿ ಆಗಿರ್ಬೋದು, ಅಥವಾ ಬ್ಯಾಂಕ್ ಅಕೌಂಟ್ ಅಲ್ಲಿ ಆಗಿರ್ಬೋದು. ಈ ರೀತಿ ಆ ಏನಾದ್ರು ಸರಿಪಡಿಸ್ ಸರಿಪಡಿಸೋದಕ್ಕೆ ಆಗದೆ ಇರುವಂತಹ ಏನಾದ್ರು ಪ್ರಾಬ್ಲಮ್ ಆಗಿತ್ತು ಅಂತಂದ್ರೆ, ಅಥವಾ ಒಂದ್ ವೇಳೆ ಅದು ಲೇಟ್ ಆಗುತ್ತೆ ಅನ್ನೋದಾದ್ರೆ, ಸೊ ಆ ಒಂದು ಹಣವನ್ನು ಆ ನಿಮ್ಮ ಖಾತೆಗೆ ಬರುವ ಬದಲು ಗಂಡನ ಖಾತೆಗೆ ಬರುವ ತರ ಅಲ್ಲಿ ಆ ಚೇಂಜ್ ಅನ್ನ ಮಾಡಿಕೊಡ್ತಾರೆ. ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಪತಿ ಆಧಾರ್ ಕಾರ್ಡ್ಗೆ ಲಿಂಕ್ ಲಿಂಕ್ ಆಗಿರುವಂತ ಬ್ಯಾಂಕ್ ಅಕೌಂಟ್ಗೆ ಇಲ್ಲಿ ಯಜಮಾನಿಯ ಬದಲಿಗೆ ಗಂಡನ ಆಧಾರ್ ಕಾರ್ಡ್ಗೆ ಬರುವಂತೆ ಮಾಡಿಕೊಡ್ತಾರೆ. ಈ ಇದಕ್ಕೋಸ್ಕರ ಇಲ್ಲಿ ಗಂಡನ ಆಧಾರ್ ಕಾರ್ಡ್ ಅನ್ನ ತಗೊಂಡು ಹೋಗ್ಬೇಕು ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸಿರುವಂತದ್ದು. ಸೊ ಹಾಗಾಗಿ ಗಂಡನ ಆಧಾರ್ ಕಾರ್ಡ್ ಅನ್ನು ಸೇಫ್ಟಿಗಾಗಿ ತಗೊಂಡೋಗಿರಿ. ನೀವು ಮತ್ತೆ ಅಲ್ಲಿ ಕ್ಯಾಂಪ್ ಹೋಗ್ಬಿಟ್ಟು ಆ, ಮತ್ತೆ ಬೇಕು ಅಂದಾಗ ನೀವು ಮನೆಗೆ ಹೋಗಿ ಬರುವಂತ ಅವಶ್ಯಕತೆ ಇಟ್ಕೋಬೇಡಿ. ಸೊ ಮತ್ತೆ ತಗೊಂಡೋಗಿ ಇಟ್ಕೊಂಡಿರಿ. ಇನ್ನು ಗೃಹಲಕ್ಷ್ಮಿ ಯೋಜನೆ ಕ್ಯಾಂಪ್ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಸೊ ಆದ್ರೂ ಯಾರ್ಯಾರಿಗೆಲ್ಲ ಗೊತ್ತಿಲ್ಲ ಅಥವಾ ಆ ಯಾರ್ಯಾರಿಗೆಲ್ಲ ಫುಲ್ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ ಅವ್ರಿಗೆ ಒಂದ್ಸರಿ ಹೇಳ್ಬಿಡ್ತೀನಿ. ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಗೃಹಲಕ್ಷ್ಮಿ ಕ್ಯಾಂಪ್ ಇರುತ್ತೆ. ಸೊ ಇದು ಎಲ್ಲೇ ಇರುತ್ತೆ ಅಂದ್ರೆ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಇರುತ್ತೆ, ಎಲ್ಲಾ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಇರುತ್ತೆ. ನಿಮ್ಮ ಊರಿನ ಹತ್ತಿರ ಇರುವಂತಹ ಅಥವಾ ನಿಮ್ಮೂರಿನಲ್ಲಿ ಇರುವಂತಹ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಈ ಒಂದು ಗೃಹಲಕ್ಷ್ಮಿ ಕ್ಯಾಂಪ್ ಇರುತ್ತೆ. ಸೊ ನೀವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ಒಳಗಡೆ ಹೋಗಿ ಏನು ಸಮಸ್ಯೆ ಇದ್ರೂ ಬಗೆಹರಿಸ್ಕೊಂಡು ಬರ್ಬೋದು. ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕಂತಿನ ಹಣನೂ ಕೂಡ ತುಂಬಾ ಜನರಿಗೆ ಬಂದಿಲ್ಲ. ಆ ಇಲ್ಲಿ ಎಲ್ಲರಿಗೂ ಅಂತ ಹೇಳಕ್ಕಾಗೋದಲ್ಲ, ತುಂಬಾ ಜನರಿಗೆ ಬಂದಿಲ್ಲ. ಸೊ ಓಕೆನಾ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಯಾಕೆ ಅಂತಂದ್ರೆ ಒಟ್ಟಿಗೆನೆ ನಾಲ್ಕು ಕಂತಿನ ಹಣ ಬಂದಿರೋದು ಉಂಟು. ಸುಮಾರು ಜನರಿಗೆ ಈಗ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡಿದರೆ ಆ ನಾಲ್ಕು ಕಂತಿನ ಹಣದ ನಾಲ್ಕನೇ ಕಂತಿನ ಹಣದ ಜೊತೆಗೆ ಹಿಂದೆ ಏನು ಮೂರು ಕಂತು ಐತಲ್ಲ ಅದು ಒಟ್ಟಿಗೆ ಸೇರಿ ನಾಲ್ಕು ಕಂತಿನ ಹಣ ಅಂದ್ರೆ ಎಂಟು ಸಾವಿರ ರೂಪಾಯಿ ಬಂದಿರೋದು ಉಂಟು. ಇಲ್ಲಿ ನಿಮ್ಗೆ ಸ್ಕ್ರೀನ್ ಶಾಟ್ ಅನ್ನ ತೋರಿಸಿ ನೋಡಿ, ಒಬ್ರು ಕಾಮೆಂಟ್ ಮಾಡಿರುವಂತದ್ದು. ಸೊ ಈ ರೀತಿಯಾಗಿ ನಿಮ್ಗೂ ಕೂಡ ಬರುತ್ತೆ. ಬಟ್ ಎಲ್ಲ ನಿಮ್ಮ ಒಂದು ಆಧಾರ್ ಡೀಟೇಲ್ಸ್ ಆಗಿರ್ಬೋದು, ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರೋದಾಗಿರ್ಬೋದು, ಇ ಕೆ ವೈ ಸಿ ಆಗಿರ್ಬೋದು, ಇದೆಲ್ಲ ಕರೆಕ್ಟ್ ಆಗಿ ನೀವು ಅಪ್ಡೇಟ್ ಅನ್ನ ಮಾಡಿಸಿದ್ರೆ ಅದನ್ನ ಸರಿಪಡಿಸ್ಕೊಂಡಾಗ ನಿಮ್ಗೂ ಈ ರೀತಿ ಬರುತ್ತೆ. ನೀವು ಸರಿಪಡಿಸ್ಕೋಬೇಕು ಅಂದ್ರೆ ಗೃಹಲಕ್ಷ್ಮಿ ಕ್ಯಾಂಪ್ಗೆ ಹೋಗಿ. ಸೊ ಓಕೆನಾ, ಕ್ಯಾಂಪ್ಗೆ ಹೋದ ನಂತರ ನಿಮ್ಗೆ ಒಟ್ಟಿಗೆನೆ ಅಂದ್ರೆ ನೀವು ಆ ಮೊದ್ಲಿಂದನೂ ಕೂಡ ತುಂಬಾ ಜನರಿಗೆ ಒಂದು ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು ಯಾರಿಗೆಲ್ಲ ಬಂದಿಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ರಲ್ಲ, ಸೊ ಈ ರೀತಿಯಾಗಿ ಒಟ್ಟಿಗೆನೆ ಬರುತ್ತೆ. ಸೊ ಯಾಕೆ ಇದನ್ನ ನಿಮ್ಗೆ ಹೇಳ್ತಾ ಇದೀನಿ, ಒಂದು ನಂಬಿಕೆ ಬರುತ್ತೆ ಎಲ್ಲರಿಗೂ ಕೂಡ, ನಮಗೂ ಬರುತ್ತೆ, ಅರ್ಜಿ ಸಲ್ಲಿಸ್ತೀವಿ ನಮಗೂ ಕೂಡ ಬರುತ್ತೆ ಅಂತ ಒಂದು ನಂಬಿಕೆ ಬರುತ್ತೆ. ಸೊ ಹಾಗಾಗಿ ಒಂದು ವಿಷಯನ ಹೇಳ್ತಾ ಇದೀನಿ. ಎಲ್ಲ ಸರಿಪಡಿಸ್ಕೊಂಡ ನಂತರ ನಿಮ್ಗೆ ಈ ಒಂದು ಹಣ ಬರುತ್ತೆ. ಆದ್ರಿಂದ ಗೃಹಲಕ್ಷ್ಮಿ ಯೋಜನೆಯ ಯೋಜನೆಯಲ್ಲಿ ಆ ಆಯೋಜನೆ ಮಾಡಿರುವಂತ ಕ್ಯಾಂಪ್ಗೆ ತಪ್ಪದೆ ಭೇಟಿ ಕೊಟ್ಟು ಅದೇನ್ ತೊಂದರೆ ಆಗಿದೆ ಅಂತ ನೀವು ಮೊದಲು ಅದನ್ನ ಸರಿಪಡಿಸ್ಕೊಂಡ್ರೆ ನಂತರ ನಿಮ್ಗೆ ಹಣ ಬರುತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸ್ಟೇಟಸ್ ಅನ್ನ ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಅದು ಹೇಗೆ ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಅನ್ನ ನಾಳೆ ಬೇಕಾದ್ರೆ ನೀವು ಗೃಹಲಕ್ಷ್ಮಿ ಕ್ಯಾಂಪ್ ಅಲ್ಲೂ ಕೂಡ ಮಾಡ್ಕೋಬಹುದು, ಇದು ನಿಮ್ಮ ಮೊಬೈಲ್ ಅಲ್ಲೂ ಕೂಡ ಮಾಡ್ಕೋಬಹುದು. ಸೊ ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ ಆಗಿ ಒಂದೇ ನಿಮಿಷ ಟೈಮ್ ತಗೊಳುತ್ತೆ. ಸೊ ಮಾಹಿತಿ ಕಣಜ ಅಂತ ಕಣಜ ಅಂತ ಟೈಪ್ ಮಾಡಿ ಗೂಗಲ್ ಅಲ್ಲಿ ಅಥವಾ ಕ್ರೋಮ್ ಬ್ರೌಸರ್ ಟೈಪ್ ಮಾಡಿ ಇಲ್ಲಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ನಂತರ ನಿಮ್ಗೆ ಈ ರೀತಿಯಾಗಿ ಮೊದಲನೇದಾಗಿ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡ್ತಿರೋದು ಮಾಹಿತಿ ಕಣಜ ಕರ್ನಾಟಕ ಮಾಹಿತಿ ಕಣಜ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಸರ್ಚ್ ಬಾರ್ ಬರುತ್ತೆ, ಇಲ್ಲಿ ನೋಡ್ತಿರ್ಬೋದು ಸರ್ಚ್ ಬಾರ್ ಕಾಣ್ತಾ ಇದೆ ನಿಮ್ಗೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡು ವುಮೆನ್ ಅಂತ ಟೈಪ್ ಮಾಡಿ.
ಹೋಮ್ ಅಂತ ಟೈಪ್ ಮಾಡ್ತಿರಂಗೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಅಂತ ಬರುತ್ತೆ. ಸೊ ನಂತರ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಮುಂದೆ ಅಂತ ಬರುತ್ತೆ, ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಅನ್ನ ಎಂಟ್ರಿ ಮಾಡಿ. ರೇಷನ್ ಕಾರ್ಡ್ ನಂಬರ್ ಅನ್ನ ಎಂಟ್ರಿ ಮಾಡ್ತಿದ್ದಂಗೆ ಇಲ್ಲಿ ಒಂದು ಸಬ್ಮಿಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇಲ್ಲ, ರೇಷನ್ ಕಾರ್ಡ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ, ಅಲ್ಲಿ ಟೈಪ್ ಮಾಡ್ಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋ ನಂತರ ನಿಮ್ಗೆ ಅಪ್ಲೈಡ್ ಅಂದ್ರೆ ಅಪ್ಲೈ ಮಾಡಿರುವಂತ ಡೇಟ್ ಬರುತ್ತೆ, ಮತ್ತೆ ಸ್ಟೇಟಸ್ ಬರುತ್ತೆ, ಅಪ್ರೂವ್ಡ್ ಆಗಿದೆಯಾ ಇಲ್ವಾ ಅಂತ ಬರುತ್ತೆ, ಮತ್ತೆ ಅಪ್ರೂವ್ಡ್ ಡೇಟ್ ಯಾವಾಗ ಅಪ್ರೂವ್ಡ್ ಆಗಿದೆ ಅಂತ ಬರುತ್ತೆ. ಇಲ್ಲಿ ಅಪ್ರೂವ್ಡ್ ಆಗಿಲ್ಲ ಅಂತಂದ್ರೆ not approved ಅಂತ ಬರುತ್ತೆ. ಮತ್ತೆ ಇಲ್ಲಿ ಪೇಮೆಂಟ್ ಡೇಟ್ ಅಂಡ್ ಅಮೌಂಟ್ ಅಂತ ಬರುತ್ತೆ. ಇದು ಇನ್ನೂ ಕೂಡ ಇವಾಗ ಅಪ್ಡೇಟ್ ಅನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಈ ರೀತಿ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ಡೀಟೇಲ್ಸ್ ಬರುತ್ತೆ. ಸೊ ಓಕೆನಾ, ಪೇಮೆಂಟ್ ಡೇಟ್ ಆಗಿರುವಂತದ್ದು ಈ ರೀತಿಯಾಗಿ ಬರುತ್ತೆ. ಇದನ್ನು ಕೂಡ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಇದು ಇದನ್ನು ಕೂಡ ಓಪನ್ ಆಗ್ತಾ ಇರಲ್ಲ. ಸೊ ಓಕೆ ಓಕೆನಾ, ಇವತ್ತು ಇದಾದ್ರೂ ಓಪನ್ ಆಗ್ತಾ ಇದೆ. ಸೊ ಓಕೆನಾ, ಇದೇ ಇದೇ ರೀತಿಯಾಗಿ ದಿನಾಲು ಕೂಡ ಅಪ್ಡೇಟ್ ಅನ್ನ ಮಾಡ್ತಾರೆ. ಸೊ ನೀವು ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ಯಾಕೆ ಇದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೆ ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆ ಕ್ಯಾಂಪ್ ಇರುವಂತದ್ದು ಮೂರೇ ದಿನ. ಅದಾದ್ಮೇಲೆ ನೀವು ಯಾವ ಕಂತಿನ ಹಣ ಯಾವಾಗ ಬಂದಿದೆ, ಸೊ ಮತ್ತೆ ಕ್ಯಾನ್ಸಲ್ ಅನ್ನ ಮಾಡ್ಬಿಟ್ಟಿದ್ದಾರೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ಇವಾಗಲೇ ತಿಳಿಸ್ಕೊಡ್ತಾ ಇದೀನಿ. ಸೊ ಓಕೆನಾ, ಅಲ್ಲೂ ಕೂಡ ಚೆಕ್ ಮಾಡ್ಕೋಬಹುದು. ಬಟ್ ನಿಮ್ಮ ಮೊಬೈಲ್ ಅಲ್ಲಿ ಈ ರೀತಿಯಾಗಿ ನೀವು ಕೂಡ ಚೆಕ್ ಮಾಡ್ಕೋಬಹುದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಸೊ ಈ ರೀತಿಯಾಗಿ ಸಿಂಪಲ್ ಆಗಿ ನೀವು ಚೆಕ್ ಮಾಡ್ಕೋಬಹುದು. ಇಲ್ಲಿ ಡೈರೆಕ್ಟ್ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಕೂಡ ಚೆಕ್ ಮಾಡಬಹುದು. ಇನ್ನು ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರು, ನಮಗೆ ಮೊದಲನೇ ಕಂತಿನ ಹಣ ಗೃಹಲಕ್ಷ್ಮಿ ಯೋಜನೆ ಹಣ ಬಂತು ಎರಡ್ ಸಾವಿರ ರೂಪಾಯಿ, ಅದಾದ ನಂತರ ಎರಡನೇ ಕಂತು ಮೂರನೇ ಕಂತು ಹೀಗೆ ಹಣ ಬಂದಿಲ್ಲ ಅಂತ ಸುಮಾರು ಜನ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಿದ್ರು. ಸೊ ಮತ್ತೆ ಇದೇ ರೀತಿಯಾಗಿ ತುಂಬಾ ಜನರಿಗೆ ಹಾಗೆ ಆಗಿದೆ. ಸೊ ಓಕೆನಾ, ಇದೇ ರೀತಿಯಾಗಿ ಆಗಿದೆ. ಒಂದನೇ ಕಂತು ಬಂದ ನಂತರ ಎರಡು ಮತ್ತೆ ಮೂರನೇ ಕಂತಿನ ಹಣ ಬಂದಿಲ್ಲ. ಸೊ ಈ ರೀತಿಯಾಗಿ ಯಾರಿಗೆ ಆಗಿರುತ್ತೆ ಅಂತಂದ್ರೆ, ಇಲ್ಲಿ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ರೇಷನ್ ಕಾರ್ಡ್ ಅನ್ನ ಯಾರು ಅಪ್ಡೇಟ್ ಅನ್ನ ಮಾಡ್ತಿರ್ತಾರೆ, ಅಂದ್ರೆ ತಿದ್ದುಪಡಿ ಮಾಡಿಸೋದಕ್ಕೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿರ್ತಾರೆ, ಸೊ ಅಂತವ್ರಿಗೆ ಈ ರೀತಿಯಾಗಿ ಕಾಮನ್ ಆಗಿ ಆಗಿರುತ್ತೆ. ಸೊ ಓಕೆನಾ, ಸೊ ಈ ರೀತಿಯಾಗಿ ಯಾರಿಗೆ ಆಗಿರುತ್ತೆ ಅದು ಅಪ್ಡೇಟ್ ಆದ ನಂತರ ಬರುತ್ತೆ. ಬೇಕಾದ್ರೆ ನೀವು ಕೂಡ ಗೃಹಲಕ್ಷ್ಮಿ ಕ್ಯಾಂಪ್ಗೆ ಭೇಟಿ ಕೊಡ್ಬೋದು, ಪ್ರತಿಯೊಬ್ರು ಭೇಟಿ ಕೊಡ್ಬೋದು. ಓಕೆನಾ, ಸೊ ಮೊದಲನೇ ಕಂತು ಬಂದಿಲ್ಲ, ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಬಂದಿಲ್ಲ, ಈ ರೀತಿಯಾಗಿ ಪ್ರತಿಯೊಬ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ಕ್ಯಾಂಪ್ಗೆ ನೀವು ಭೇಟಿ ಕೊಡ್ಬೋದು. ಅಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಆ ಸ್ಟೇಟಸ್ ಅನ್ನ ಚೆಕ್ ಮಾಡ್ತಾರೆ. ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಏನಾಗಿದೆ, ಸೊ ಯಾಕೆ ಬಂದಿಲ್ಲ ಅಂತ ಅಲ್ಲಿ ಫೈಂಡ್ ಔಟ್ ಅಲ್ಲಿ ಗೊತ್ತಾಗುತ್ತೆ, ಯಾಕೆ ಬಂದಿಲ್ಲ ಅಂತ, ಏನ್ ಕಾರಣಕ್ಕೆ ಬಂದಿಲ್ಲ ಅಂತ ಗೊತ್ತಾಗುತ್ತೆ. ಸೊ ಅದಾದ ನಂತರ ನಿಮ್ಗೆ ಸೊಲ್ಯೂಷನ್ ಅನ್ನ ಕೊಡ್ತಾರೆ. ಅಥವಾ ನಿಮ್ಗೆ ಮೊದಲನೇ ಕಂತಿನ ಮೊದಲನೇ ಕಂತಿನ ಹಣ ಬಂದ ನಂತರ, ಅಂದ್ರೆ ಎರಡು ಎರಡ್ ಸಾವಿರ ರೂಪಾಯಿ ಬಂದ ನಂತರ ಎರಡು ಮತ್ತೆ ಮೂರನೇ ಕಂತಿನ ಹಣ ಬರೋ ಬರುವಷ್ಟರಲ್ಲಿ ಏನಾದ್ರು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ಬೋದು, E K Y C update ಮಾಡದಿರುವಂತದ್ದು, ಈ ರೀತಿಯಾಗಿ ಏನೇ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿರೋದಿಲ್ಲ ಎರಡನೇ ಮತ್ತು ಮೂರನೇ ಕಂತು. ಸೊ ಹಾಗಾಗಿ ಕ್ಯಾಂಪ್ಗೆ ಭೇಟಿ ಕೊಡಿ, ಅಲ್ಲಿ ಸರಿಪಡಿಸುವಂತ ಕಾರ್ಯ ಅಲ್ಲಿ ಪ್ರತಿನಿಧಿಗಳು ಮಾಡ್ತಾರೆ. ಇನ್ನು ಸುಮಾರು ಜನರು ನಮ್ಮ ಊರಿನಲ್ಲಿ ಗ್ರಾಮ ಪಂಚಾಯಿತಿ ಇಲ್ಲ, ನಾವು ಎಲ್ಲಿಗೆ ಹೋಗ್ಬೇಕು ಅಂತ ಕಾಮೆಂಟ್ ಮಾಡಿದ್ರು. ಎಲ್ಲ ಊರಲ್ಲೂ ಗ್ರಾಮ ಪಂಚಾಯಿತಿ ಇರೋದಿಲ್ಲ. ಸೊ ಓಕೆನಾ, ಸೊ ಹಾಗಾಗಿ ನಿಮ್ಗೆ ಸಂಬಂಧಪಡುವ ಗ್ರಾಮ ಪಂಚಾಯಿತಿ ಎಲ್ಲಿರುತ್ತೆ ಅಂದ್ರೆ ನಿಮ್ಮ ಊರಿಗೆ ಸಂಬಂಧಪಡುವ ಗ್ರಾಮ ಪಂಚಾಯಿತಿ ಎಲ್ಲಿರುತ್ತೆ ಅಲ್ಲಿಗೆ ಹೋಗ್ಬೋದು. ಅಥವಾ ನಿಮ್ಮ ಹತ್ತಿರದಲ್ಲಿ ಯಾವುದೇ ಗ್ರಾಮ ಪಂಚಾಯಿತಿ ಇದ್ರೂ ಕೂಡ ನೀವು ಹೋಗಿ ಈ ಒಂದು ಸೇವೆಯನ್ನ ಪಡಿಬೋದು. ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮ ಪಂಚಾಯತಿಗೆ ಹೋಗಿ ನೀವು ಸೇವೆಯನ್ನ ಪಡಬೇಕು ಅಂತ ಏನಿಲ್ಲ. ಗೃಹಲಕ್ಷ್ಮಿ ಯೋಜನೆಯ ಕ್ಯಾಂಪು ಎಲ್ಲಾ ತಾಲೂಕಿನಲ್ಲಿರುವ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನಡೆಯುತ್ತೆ. ನಿಮ್ಮ ತಾಲೂಕಿನಲ್ಲಿ ಎಷ್ಟೊಂದು ಗ್ರಾಮ ಪಂಚಾಯತಿ ಇರುತ್ತೆ. ಸೊ ಓಕೆನಾ? ಸೊ ನಿಮ್ಮ ತಾಲೂಕಿನಲ್ಲಿ ಈ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ನಡೆಯುತ್ತೆ. ಸೊ ನಿಮಗೆ ಸಂಬಂಧಪಡುವ ಗ್ರಾಮ ಪಂಚಾಯತಿ ಬಿಟ್ಟು ಬೇರೆ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನೀವು ಈ ಒಂದು ಸೇವೆಯನ್ನ ಪಡೆಯಬಹುದು. ಸೊ ಹಾಗಾಗಿ ಸಿಂಪಲ್ ಆಗಿ ನಿಮ್ಗೆ ಈ ಎಲ್ಲಿ ಗ್ರಾಮ ಪಂಚಾಯತಿ ಇರುತ್ತೆ ಅಂತ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಿಮ್ಮ ಊರಲ್ಲಿ ಅಂಗನವಾಡಿ ಅಂತೂ ಇದ್ದೇ ಇರುತ್ತೆ. ಸೊ ಅಂಗನವಾಡಿ ಕಾರ್ಯಕರ್ತರಿರುತ್ತಲ್ಲ, ಅವರು ಹೋಗಿ ಕೇಳಿ ಈ ಒಂದು gruha lakshmi camp ಎಲ್ಲಿ ನಡೀತಾ ಇದೆ, ನಾವು ಎಲ್ಲಿ ಹೋಗಿ ಭೇಟಿ ಕೊಡ್ಬೇಕು ಅಂತ ಹೇಳಿ ಕೇಳಿ ಅವರು ಅಡ್ರೆಸ್ ಅನ್ನ ನಿಮ್ಗೆ ಹೇಳ್ತಾರೆ. ನಿಮ್ಮ ಊರಿನಲ್ಲಿರುವಂತಹ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಅವರು ಮಾಹಿತಿಯನ್ನ ಕೊಡ್ತಾರೆ. ಸೊ ಇನ್ನು ಸುಮಾರು ಜನರು ನಗರ ಪ್ರದೇಶಗಳಲ್ಲಿ ಇದ್ದೀವಿ ನಾವು, ಅಂದ್ರೆ ಸಿಟಿ ಸೈಡ್ ಅಲ್ಲಿ ಇದ್ದೀವಿ. ಸೊ ಬೆಂಗಳೂರು ಅಂತ ಸಿಟಿ ಸೈಡ್ ಗಳಲ್ಲಿ ಇದ್ದೀವಿ ಅಥವಾ ಯಾವುದೇ ನಗರ ಪ್ರದೇಶಗಳಲ್ಲಿ ಅಥವಾ ಸಿಟಿ ಸೈಡ್ ಗಳಲ್ಲಿ ಇರುವಂತವ್ರು ಎಲ್ಲಿಗೆ ಹೋಗ್ಬೇಕು ಅಂತ ಸುಮಾರು ಜನ ಸುಮಾರು ಜನರು ಕಾಮೆಂಟ್ ಅನ್ನ ಮಾಡ್ತಾ ಇದ್ರು, ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಸೊ ಅವರೆಲ್ಲ ನಿಮ್ಮ ಹತ್ತಿರದಲ್ಲಿರುವಂತ ನಗರಸಭೆ ಅಥವಾ ಪುರಸಭೆಗಳಲ್ಲಿ ಹೋಗಿ ನೀವು ಈ ಒಂದು ಕ್ಯಾಂಪ್ ಅನ್ನ ಅಟೆಂಡ್ ಅನ್ನ ಮಾಡಬಹುದು. ನಿಮ್ಗೆ ಪುರಸಭೆ ಮತ್ತೆ ನಗರಸಭೆ ಎಲ್ಲಿದೆ ಅಂತ ಗೊತ್ತಾಗಲಿಲ್ಲ ಅಂತಾರೆ ನೀವು ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ವಿಚಾರಿಸಿ. ನಿಮ್ಮ ಹತ್ತಿರದಲ್ಲಿ ಯಾವ್ದು ಕರ್ನಾಟಕ ಒನ್ ಅಥವಾ ಬ್ಯಾಂಗ್ಳೂರ್ ಒನ್ ಎಲ್ಲಿರುತ್ತೆ ಅಲ್ಲಿ ಹೋಗಿ ವಿಚಾರಿಸಿ, ಕ್ಯಾಂಪ್ ನಡೀತಿದೆಯಲ್ಲ ಇಲ್ಲಿ ಅಂತ ಕೇಳಿ ಅವರು ಮಾಹಿತಿಯನ್ನ ಕೊಡ್ತಾರೆ. ಅಂದ್ರೆ ಪುರಸಭೆ ಮತ್ತು ನಗರಸಭೆಗಳಲ್ಲಿ ಕ್ಯಾಂಪ್ ನಡೀತಿದೆ ಕ್ಯಾಂಪ್ ನಡೀತಿದೆಯಲ್ಲ ಎಲ್ಲಿ ಅಂತ ಕೇಳಿದ್ರೆ ಅವರಿಗೆ ಖಂಡಿತವಾಗ್ಲೂ ನಿಮ್ಗೆ ಮಾಹಿತಿಯನ್ನ ಕೊಡ್ತಾರೆ. ಸೊ ಓಕೆನಾ? ಸೊ ಓಕೆ, ಇವಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಸ್ನೇಹಿತರೆ. ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಖಂಡಿತವಾಗ್ಲೂ ಒಂದು ಲೈಕ್ ಕೊಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋಸ್ಗಳನ್ನು ಬೇಗ ಪಡೆಯೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.